ಕ್ರೀಡಾಕೂಟ ಆಯೋಜನೆಯು ಪರಸ್ಪರ ಬಾಂಧವ್ಯ ವೃದ್ಧಿಸಲು ಸಹಕಾರಿಯಾಗಿದೆ ಎಂದು ನಾಪೋಕ್ಲು ಕರ್ನಾಟಕ ಪಬ್ಲಿಕ್ ಶಾಲೆಯ ಕಟ್ಟಡ ಮೇಲುಸ್ತುವಾರಿ ಉಪಸಮಿತಿ ಅಧ್ಯಕ್ಷ ಕೆ ಹ್ಯಾರಿಸ್ ಹೇಳಿದ್ದಾರೆ. ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಆಟದ ಮೈದಾನದಲ್ಲಿ ನಡೆದ ನಾಪೋಕ್ಲು ವಲಯ ಮಟ್ಟದ ಪ್ರಾಥಮಿಕ ವಿಭಾಗದ ವಿದ್ಯಾರ್ಥಿಗಳ ಅಥ್ಲೆಟಿಕ್ಸ್ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ಕ್ರೀಡೆ ಜೀವನದಲ್ಲಿ ಬಹಳ ಮುಖ್ಯವಾಗಿದೆ. ಕ್ರೀಡೆಯು ಮನುಷ್ಯನ ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸುವ ಜೊತೆಗೆ ಮಾನಸಿಕ ಮತ್ತು ಶಾರೀರಿಕ ಸಮತೋಲನವನ್ನು ಕಾಪಾಡಲು ಸಹಕಾರಿಯಾಗಿದೆ. ವಿದ್ಯಾರ್ಥಿಗಳು ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವುದು ಮುಖ್ಯ. ಸೋಲೇ ಗೆಲುವಿನ ಸೋಪಾನವಾಗಿದೆ. ಸೋಲನ್ನ ಸವಾಲಾಗಿ ಸ್ವೀಕಾರ ಮಾಡಿ ಮುಂದೆ ಗೆಲುವನ್ನು ಸಾಧಿಸಬೇಕೆಂದು ಶುಭ ಕೋರಿದರು.
ಕರೆಕ್ಟ್ ಅಲ್ಲ?
ಹಾಂ, ಸರಿ, ಇಕ್ಕ ಆಯುಂಡುಳ ವಿಡಿಯೋ.
ಶಾಲೆ ಶಿಕ್ಷಕರಿರ್ಬೋದು, ಅವರು ತುಂಬ ಹೆಲ್ಪನ್ನು ಮಾಡಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ನನ್ನ ಶಿಕ್ಷಕ ಮಿತ್ರರು, ಕೇಂದ್ರ ಬಿಂದುಗಳಾದಂತಹ ವಿದ್ಯಾರ್ಥಿಗಳು, ಅಂದರೆ ಪಾರ್ಟಿಸಿಪೇಟ್, ಅವರೆಲ್ಲರಿಗೂ, ಇವತ್ತು ಪತ್ರಕರ್ತರಿದ್ದಾರೆ, ಅವರಿಗೂ ಸಮೇತ ನಾನು ಸ್ವಾಗತವನ್ನು ಬಯಸಿಕೊಂಡು ಈ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ. ನಾವು ಎರಡು ಇದನ್ನು ಮಕ್ಕಳೇ, ಸ್ವಲ್ಪ just keep silent and hear it out.
ಈ ಸಂದರ್ಭ ಕ್ರೀಡಾಕೂಟದಲ್ಲಿ ನಾಪೋಕ್ಲು ಕರ್ನಾಟಕ ಪಬ್ಲಿಕ್ ಶಾಲೆಯ ಮುಖ್ಯ ಶಿಕ್ಷಕರಾದ ನಳಿನಿ, ಎಮ್ಮೆಮಾಡು ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಎಎಸ್ ಲೋಕೇಶ್, ದೈಹಿಕ ಶಿಕ್ಷಕ ರಘು, ಅಪ್ಪಣ್ಣ, ಶೋಭಾ, ಅರುಣ, ಪವನ್, ಸರಿತಾ, ಅಂಜಪರವಂಡ ರೋಷನ್ ಹಾಗೂ ವಿವಿಧ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. KODAGU CHANNEL NEWS, Zakariya, Napoklu.